ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಗುರುರಾಯರ ಭಕ್ತಾದಿಗಳ ಕುಟುಂಬಕ್ಕೆ Mahi Motivation YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ರಾಯರು ಸದಾಕಾಲ ನಿಮ್ಮನ್ನ ಗೆಲುವಿನ ಸಾರಥಿಯಾಗಿ ಜೊತೆಗೆ ನಿಂತು ನೆರಳಾಗಿ ಕೂಡ ಕಾಪಾಡಲಿ, ನಿಮಗೆ ಗೆಲುವನ್ನು ಕೊಟ್ಟು ಕೂಡ ಕಾಪಾಡಲಿ. ಯಾರೆಲ್ಲ ತುಂಬಾನೇ ನೋವಲ್ಲಿದ್ದೀರೋ ನಿಮ್ಮೆಲ್ಲರ ನೋವನ್ನು ಕೂಡ ಮರೆಸಲಿ, ತಾಯಿ ಥರ ಬಂದು ನಿಮ್ಮ ಜೊತೆಗೆ ನಿಲ್ಲಿ, ನಿಮ್ಮೆಲ್ಲರನ್ನು ರಕ್ಷಣೆ ಮಾಡಲಿ, ನಿಮ್ಮೆಲ್ಲರ ಬಾಳು ಕೂಡ ಬಂಗಾರವಾಗಲಿ ಅಂತ ಕೇಳ್ಕೊಳ್ತಾ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ, ಮಕ್ಕಳ ಒಂದು ಉತ್ತಮವಾದ ವಿದ್ಯಾಭ್ಯಾಸಕ್ಕಾಗಿ ಏನು ಮಾಡಬೇಕು ಕೆಲವ್ರು ಕೇಳ್ತಾ ಇದ್ರಿ ನನಗೆ, ಕ್ಷಮೆ ಇರಲಿ, ಸ್ವಲ್ಪ ತಡ ಆಯಿತು ವಿಡಿಯೋ ಅಪ್ಲೋಡ್ ಮಾಡೋದು. ಆದರೆ ಈ ಒಂದು ವಿಡಿಯೋದಲ್ಲಿ ನಾನು ಖಂಡಿತ ತಿಳಿಸ್ಕೊಡ್ತಾ ಇದ್ದೀನಿ, ನಮ್ಮ ರಾಯರ ಒಂದು ದಿವ್ಯವಾದ ಸ್ತೋತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಕೆಲವು ತಂದೆ ತಾಯಿಗಳಿಗಿರುತ್ತಲ್ವಾ, ನಾವು ಪಟ್ಟಂಥ ಕಷ್ಟ ಮಕ್ಕಳು ಪಡಬಾರ್ದು, ಅವ್ರು ಚೆನ್ನಾಗಿ ಓದಬೇಕು, ಒಂದು ಒಳ್ಳೆ ಮಟ್ಟದಲ್ಲಿರಬೇಕು, ಉತ್ತಮವಾದ ಮಟ್ಟದಲ್ಲಿರಬೇಕು, ಒಂದು ಒಳ್ಳೆ ಬೆಳವಣಿಗೆ ಇರಬೇಕು, ಅವ್ರದ್ದು ಚೆನ್ನಾಗಿ ಓದಬೇಕು ನಮ್ಮ ಮಕ್ಕಳು ಅನ್ನೋದಿರುತ್ತೆ. ಇನ್ನು ಕೆಲವ್ರಿಗೆ ತುಂಬಾ ಹಣವನ್ನು ಖರ್ಚು ಮಾಡಿ ನಾವು ಒಂದು ಒಳ್ಳೆ ಒಳ್ಳೆ ಸ್ಕೂಲ್ಗೆಲ್ಲ ಅವರಿಗೆ ಅಡ್ಮಿಷನ್ ಮಾಡಿದ್ದೀವಿ, ಆದರೂ ಕೂಡ ಅವರಿಗೆ ವಿದ್ಯೆನೇ ತಲೆಗತ್ತಾ ಇಲ್ಲ. ಏನು ಮಾಡಬೇಕು, ಇವ್ರು ಚೆನ್ನಾಗಿ ಓದಲಿಲ್ಲ ಅಂತ ಅಂದರೆ ನಾವು ಎಷ್ಟೇ ಒಂದು ಒಳ್ಳೆಯ ಸ್ಕೂಲ್ಗೆ ಅವ್ರನ್ನ ಅಡ್ಮಿಷನ್ ಮಾಡಿದರೂ ಕೂಡ ಅವ್ರು ಚೆನ್ನಾಗಿ ಓದಲಿಲ್ಲ ಅಂದರೆ ನಮಗೆ ತುಂಬ ಕಷ್ಟ ಆಗುತ್ತೆ. ಮಕ್ಕಳು ಚೆನ್ನಾಗಿ ಓದಬೇಕು, ಸರಸ್ವತಿ ದೇವಿಯ ಆಶೀರ್ವಾದ, ವಿನಾಯಕರ ಆಶೀರ್ವಾದ ಆಗಬೇಕಂದ್ರೆ ನಾವು ಏನು ಮಾಡಬೇಕು, ಗುರುರಾಯರ ಅನುಗ್ರಹ ಕೂಡ ನಮಗೆ ಬೇಕಂದರೆ ನಾವು ಏನು ಮಾಡ್ಬೇಕಂತ ಅಂದರೆ ಒಂದು ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಆ ಒಂದು ದಿವ್ಯವಾದ ಸ್ತೋತ್ರವನ್ನು ನೀವು ಸಾಧ್ಯವಾದರೆ ರಾಯರ ಮಠಕ್ಕೆ ಹೋಗಿ ರಾಯರ ಬೃಂದಾವನದ ಮುಂದೆ ದೀಪವನ್ನು ಹಚ್ಚಿ ಆ ಒಂದು ಸ್ತೋತ್ರವನ್ನು ಪಠಿಸೋದು ತುಂಬ ಒಳ್ಳೆಯದು. ಇಲ್ಲ ನಮಗೆ ರಾಯರ ಮಠ ತುಂಬ ದೂರ ಇದೆ ಅಂತ ಅಂದರೆ ಒಂದು ಐದು ಗುರುವಾರ ನೀವು ಮನೆಯಲ್ಲಿ ದೀಪವನ್ನು ಹಚ್ಚಿ ಈ ಒಂದು ಸ್ತೋತ್ರವನ್ನು ಪಠಿಸೋದು. ಅಂದರೆ ನಿಮ್ಮ ಮಕ್ಕಳಿಗಿರುತ್ತಲ್ಲ ಅವರಿಗೆ ರಾಯರ ಒಂದು ಮೂಲ ಮಂತ್ರವನ್ನು ಹೇಳ್ಕೊಟ್ಬಿಡಿ. ಅಂದರೆ ಅವರಿಗೆ ಹೇಳೋದೇನಂತಂದರೆ ನೀವು ಭಕ್ತಿಯಿಂದ ಈ ಒಂದು ಸ್ತೋತ್ರವನ್ನು ಮನೇಲಿ ತಂದೆ ತಾಯಿ ಯಾರಾದರೂ ಪಠಿಸ್ಬೋದು, ದೀಪವನ್ನು ಹಚ್ಚುತ್ತಾ ನೀವು ಪಠಿಸ್ಬೇಕಾಗತ್ತೆ. ಒಂದು ಸ್ತೋತ್ರ ನಾನು ಹೇಳ್ಕೊಡ್ತೀನಿ. ಆದರೆ ಮಕ್ಕಳಿಗೆ ಏನು ಹೇಳ್ಕೊಡಿ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತ ನಿಮ್ಮ ಮಕ್ಕಳಿಗೆ ಹೇಳ್ಕೊಟ್ಬಿಡಿ ಅಂಥದ್ದು. ಆದರೆ ನೀವು ಭಕ್ತಿಯಿಂದ ದೀಪ ಹಚ್ಚಬೇಕಾದ್ರೆ ಮನೇಲಿ ಇರ್ತೀರಲ್ವಾ, ಅವರು ಈ ಒಂದು ದಿವ್ಯವಾದ ಸ್ತೋತ್ರವನ್ನ ಹೇಳಬೇಕಾಗತ್ತೆ. ಏನಂತ ಅಂದ್ರೆ ಯತತ್ ಸ್ತೋತ್ರಂ ಸಮುಚ್ಚಾರ್ಯ ಗುರೋ ಬೃಂದಾವನಾಂತಿಕೆ ದೀಪ ಸಂಯೋಜನ ಜ್ಞಾನಂ ಪುತ್ರ ಲಾಭೋ ಭವೇದ್ಧ್ರುವಂ. ಅಂದ್ರೆ ಈ ಒಂದು ಸ್ತೋತ್ರದಿಂದ ಎರಡು ರೀತಿಯ ಫಲಗಳನ್ನ ಪಡ್ಕೋಬಹುದು. ಒಂದು, ಯಾರೆಲ್ಲ ಮಕ್ಕಳಿಗೆ ವಿದ್ಯಾಭ್ಯಾಸ ತಲೆಗತ್ತಾ ಇಲ್ಲ ಅನ್ನೋದಿದೆಯಲ್ಲ ಅವರು ಕೂಡ ಈ ಒಂದು ಸ್ತೋತ್ರವನ್ನ ಪಠಿಸ್ಬೋದು. ಅಂದ್ರೆ ರಾಯರ ಹತ್ರ ಮೊದಲೇ ನೀವು ಹೇಳ್ಕೋಬೇಕಾಗತ್ತೆ, ಮೊದಲನೇ ದಿನ ನೀವು ಸಂಕಲ್ಪ ಸಂಕಲ್ಪ ಮಾಡ್ಕೋಬೇಕಾಗತ್ತೆ ರಾಯರ ಹತ್ರ, ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ತಲೆಗತ್ತಾ ಇಲ್ಲ, ಅವ್ರು ಚೆನ್ನಾಗಿ ಓದಬೇಕು, ಅವ್ರ ಜೀವನ ನಮ್ದಾದಂಗೆ ಆಗ್ಬಾರ್ದು, ಅವ್ರು ತುಂಬ ಚೆನ್ನಾಗಿರ್ಬೇಕು, ನಾವು ತುಂಬ ಕಷ್ಟಪಟ್ಟಿದ್ದೀವಿ ಜೀವನದಲ್ಲಿ, ಅಥವಾ ನಾವು ಅವ್ರ ಬಗ್ಗೆ ತುಂಬ ಕನಸು ಕಟ್ಕೊಂಡಿದ್ದೀವಿ ಅನ್ನೋಂಥವ್ರು ರಾಯರ ಮುಂದೆ ಮೊದಲನೇದಾಗಿ ಹೇಳ್ಕೋಬೇಕು. ನಿಮ್ಮ ಮಗುವಿನ ಹೆಸರು ಹೇಳ್ಕೋಬೇಕು, ಯಾರ ಯಾರಿಗೆ ಒಂದು ವಿದ್ಯಾಭ್ಯಾಸ ತಲೆಗತ್ತಾ ಇಲ್ಲಲ್ಲ ಹೇಳ್ಕೋಬೇಕು, ಅವ್ರ ಹೆಸರನ್ನ ಹೇಳಿ ಇದು ನಿಮ್ಮ ಪಾದಕ್ಕೆ ಇಟ್ಟಿದ್ದೀನಿ ತಂದೆ, ಅವರಿಗೆ ವಿದ್ಯಾಭ್ಯಾಸ ತಲೆಗತ್ತಬೇಕು, ಅದಕ್ಕೋಸ್ಕರ ನಾ ಐದು ಗುರುವಾರ ನಾನು ಪೂಜಿಸ್ತಾ ಇದ್ದೀನಿ. ಅಥವಾ ಐದು ದಿನ ಕೂಡ ನೀವು ಮಾಡುವಂಥದ್ದು. ಯಾವ ಒಂದು ಐದು ದಿನ ಮಾಡ್ತೀನಿ ಅಂದರೆ ಐದು ದಿನ ನಾನ್ ವೆಜ್ ತಿನ್ನಂಗಿಲ್ಲ, ತಿನ್ನೋರು ಮಾತ್ರ. ಇನ್ನು ಐದು ಗುರುವಾರ ಮಾಡ್ತೀನಿ ಅಂದರೆ ಆ ಗುರುವಾರ ದಿನ ಐದು ಗುರುವಾರ ಮಾತ್ರ ನೀವು ನಾನ್ ವೆಜ್ನ ತಿನ್ನುವಂಥದ್ದಲ್ಲ. ರಾಯರ ಮಠ ಇದ್ದರೆ ರಾಯರ ಮಠಕ್ಕೆ ಹೋಗೋದು, ಎರಡು ದೀಪ ಮಣ್ಣಿನ ದೀಪವನ್ನು ಹಚ್ಚಿ ರಾಯರ ಬಲಭಾಗಕ್ಕೆ ನಿಂತು ಮಣ್ಣಿನ ದೀಪವನ್ನು ಹಚ್ಚಿ ಈ ಒಂದು ಸ್ತೋತ್ರವನ್ನು ಹೇಳುವಂಥದ್ದು. ಯತತ್ ಸ್ತೋತ್ರಂ ಸಮುಚ್ಚಾರ್ಯ ಗುರೋ ಬೃಂದಾವನಾಂತಿಕೆ ದೀಪ ಸಂಯೋಜನ ಜ್ಞಾನಂ ಪುತ್ರ ಲಾಭೋ ಭವೇದ್ರುವಂ. ಇದರಿಂದ ಏನು ಲಾಭ ಇನ್ನೊಂದು ಅಂತ ಅಂದರೆ, ಯಾರಿಗೆ ಪುತ್ರ ಪುತ್ರ ಸಂತತಿ ಆಗಿರಲ್ಲ ಅಲ್ವಾ, ಅವರು ಕೂಡ ಪಠಿಸುವಂಥದ್ದು. ಐದು ಗುರುವಾರ ಆಗಲಿ, ಐದು ದಿನ ಆಗಲಿ, ಅಥವಾ ಎರಡು ದಿನ ರಾಯರ ಮಠಕ್ಕೆ ಹೋಗಿ ಬಲಭಾಗಕ್ಕೆ ನಿಂತು ನೀವು ದೀಪವನ್ನು ಹಚ್ಚುತ್ತಾ ಈ ಒಂದು ಭಕ್ತಿಯಿಂದ ದಿವ್ಯವಾದ ಸ್ತೋತ್ರವನ್ನು ಪಠಿಸುವಂಥದ್ದು. ಒಂದು ನಂಬಿಕೆ ಇದೆ, ಒಂದು ಸತ್ಯವಾದ ನಂಬಿಕೆ ಇದೆ. ತುಂಬ ಜನಕ್ಕೆ ಪುತ್ರ ಲಾಭ ಆಗಿದೆ, ಯಾರಿಗೆಲ್ಲ ವಿದ್ಯಾಭ್ಯಾಸ ತಲೆಗತ್ತಾ ಇಲ್ಲ ಅಂತ ತಂದೆ ತಾಯಿಗಳು ತುಂಬಾನೇ ಒಂದು ನೋವಲ್ಲಿರ್ತಿರಲ್ಲ, ಖಂಡಿತ ತುಂಬಾನೇ ಓದೋದು ಮಾತ್ರ ಅಲ್ಲ, ಸರಸ್ವತಿ ತಾಯಿಯ ಒಂದು ಆಶೀರ್ವಾದ ಕೂಡ ಆಗುತ್ತೆ, ವಿನಾಯಕರ ಆಶೀರ್ವಾದ, ನಿಮ್ಮ ಮನೆ ದೇವರ ಆಶೀರ್ವಾದ, ಗುರುರಾಯರ ಒಂದು ನೆರಳು ಕೂಡ ಸಿಗುತ್ತೆ, ಅನುಗ್ರಹ ಕೂಡ ಸಿಗುತ್ತೆ. ಚಿಂತೆ ಮಾಡಬೇಕಾಗಿಲ್ಲ. ಭಕ್ತಿಯಿಂದ ಈ ರೀತಿ ಮಾಡಿ ರಾಯರಿಗೆ ಖಂಡಿತವಾಗ್ಲೂ ಕೂಡ ಆ ಒಂದು ವಿದ್ಯಾಭ್ಯಾಸ ಒಂದು ಅವ್ರನ್ನ ಚೆನ್ನಾಗಿ ಅವರೇ ಬೆಳೆಸ್ತಾರೆ. ನೀವು ಚಿಂತೆ ಮಾಡಲೇಬೇಕಾಗಿಲ್ಲ ಮಕ್ಕಳ ಬಗ್ಗೆ. ಆದರೆ ಈ ಒಂದು ಸ್ತೋತ್ರವನ್ನು ನೀವು ಪಠಿಸಿ. ಮಕ್ಕಳಿಗೆ ಸಾಧ್ಯವಾದರೆ ಈ ಒಂದು ಸ್ತೋತ್ರವನ್ನು ಹೇಳ್ಕೊಡಿ. ಆಗಿಲ್ಲ ಅಂತ ಅಂದರೆ ಮನೇಲಿ ತಂದೆ ತಾಯಿಗಳಿರ್ತೀರಲ್ಲ, ನೀವು ಮಾಡಿ. ಪೂಜೆನ ಎಂಟೂವರೆ ಒಳಗೆ ಮಾಡಿ ಬೆಳಗ್ಗೆ ಅಥವಾ ಸಂಜೆ ಮಾಡಿ. ಆದರೆ ಯಾವ ಸಮಯದಲ್ಲಾದರೂ ಕೂಡ ಮಾಡ್ಬೋದು. ಆದರೆ ಮೊದಲನೇ ಪೂಜೆ ಸಾಧ್ಯವಾದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ. ಈ ಒಂದು ಪೂಜೆನ ಮಾಡೋದ್ರಿಂದ ಏನಾಗುತ್ತಂತ ಅಂದರೆ ಕೇವಲ ಮಕ್ಕಳಿಗೆ ಮಾತ್ರ ಅಲ್ಲ, ನಮ್ಮ ಕುಟುಂಬದಲ್ಲೂ ಕೂಡ ಕೆಲವೊಂದು ಅಡೆತಡೆಗಳಿರುತ್ತಲ್ಲ, ಅದೆಲ್ಲವೂ ಕೂಡ ಹೋಗುತ್ತೆ. ಅಂದರೆ ಈ ಒಂದು ಸ್ತೋತ್ರದ ಅರ್ಥ ಏನಂತ ಅಂದರೆ, ಯಾರು ಈ ಒಂದು ದಿವ್ಯವಾದ ಸ್ತೋತ್ರವನ್ನು ಭಕ್ತಿಪೂರ್ವಕವಾಗಿ ಗುರುಗಳ ಬೃಂದಾವನದ ಮುಂದೆ ದೀಪವನ್ನು ಹಚ್ಚಿಡುತ್ತಾ ಈ ಒಂದು ಸ್ತೋತ್ರವನ್ನು ಪಠಿಸ್ತಾರೋ ಅವರಿಗೆ ಜ್ಞಾನ ಲಾಭ ಕೂಡ ಆಗತ್ತೆ, ಪುತ್ರ ಸಂತತಿ ಕೂಡ ಆಗತ್ತೆ. ಇದು ನಿಶ್ಚಿತ ಅಂತ ಒಂದು ನಂಬಿಕೆ ಇದೆ. ರಾಯರು ಎಲ್ಲರನ್ನೂ ಕೂಡ ಕಾಪಾಡ್ತಾ ಇದ್ದಾರೆ, ನಿಮಗೂ ಕೂಡ ಖಂಡಿತ ಒಳ್ಳೇದಾಗತ್ತೆ. ಈ ಒಂದು ಮಾಹಿತಿನ ಕೊಡಬೇಕಂತ ಇತ್ತು, ಕೊಟ್ಟಿದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಯಾರೆಲ್ಲ ಭಕ್ತಿಯಿಂದ ಈ ಒಂದು ಈ ಒಂದು ಪೂಜೆನ ಮಾಡ್ತಿರೋ, ರಾಯರಿಗೆ ಈ ಒಂದು ಸೇವೆನ ಮಾಡ್ತಿರೋ, ನಿಮ್ಮೆಲ್ಲರಿಗೂ ಕೂಡ ಸಂಪೂರ್ಣವಾದಂಥ ಫಲವನ್ನು ಗುರು ರಾಯರು ಕೊಡಲಿ. ಜೊತೆಗೆ ನಿಮ್ಮ ಮನಸ್ಸಲ್ಲಿ ಹಲವಾರು ರೀತಿಯ ಕನಸುಗಳಿರುತ್ತೆ, ಹಲವಾರು ರೀತಿಯ ನೋವುಗಳಿರುತ್ತೆ, ಅದೆಲ್ಲವೂ ಕೂಡ ದೂರ ಆಗಿ ನೀವು ಕೂಡ ಕೊನೆಯವರೆಗೂ ನಗ್ನಗ್ತಾ ಇರೋ ಥರ ಆಗಲಿ. ನಿಮ್ಮ ಕುಟುಂಬದ ಮೇಲೆ ಶ್ರೀ ಗುರು raghavendra ಸ್ವಾಮೀಜಿಗಳ ನೆರಳು, ಅನುಗ್ರಹ, ಆಶೀರ್ವಾದ ಸದಾಕಾಲ ಇರಲಿ. ಯಾವಾಗಲೂ ಕೂಡ ಎಲ್ಲರೂ ನಗ್ನಗ್ತಾ ಇರಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.